Yoga Mayaskara YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಂದು ನಾವು ಊರ್ಧ್ವ ವಜ್ರಾಸನವನ್ನು ಮಾಡೋದ ಕ್ರಮವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಎರಡು ಕಾಲನ್ನು ಚಾಚ್ತೀವಿ, ಎರಡು ಪಾದವನ್ನು ಜೋಡಿಸ್ತೀವಿ. ಇದಕ್ಕೆ ಸಮತಲ ಸ್ಥಿತಿ ಅಂತಾರೆ. ಶ್ವಾಸವನ್ನು ತಗೊಳ್ತಾ ನಿಧಾನವಾಗಿ ಎರಡು ಕಾಲನ್ನ ಬಲಬದಿಯಿಂದ ಹಿಂದಕ್ಕೆ ಹಾಕಬೇಕು, ವಜ್ರಾಸನಕ್ಕೆ ಬರಬೇಕು. ಎರಡು ಮಂಡಿಯನ್ನು ಜೋಡಿಸ್ಬೇಕು, ಎರಡು ಪಾದವನ್ನು ಜೋಡಿಸಿ ಹಿಮ್ಮಡಿ ಮೇಲೆ ಕೂತ್ಕೊಳ್ಬೇಕು. ಬೆನ್ನಿನ ಭಾಗ ನೇರ ಇರಬೇಕು. ಶ್ವಾಸ ತಗೊಳ್ತಾ ನಿಧಾನವಾಗಿ ಎರಡೂ ಕೈಗಳನ್ನು ಪಕ್ಕದಿಂದ ಮೇಲೆ ತಗೊಳ್ಬೇಕು. ಮೇಲೆ ತಗೊಳ್ತಾ ಎರಡೂ ಹಸ್ತದ ಬೆರಳನ್ನು ಲಾಕ್ ಮಾಡಿ ಮೇಲ್ಮುಖವಾಗಿ ಊರ್ಧ್ವಮುಖವಾಗಿ ಆಕಾಶದ ಕಡೆ ತಿರುಗಿಸ್ಬೇಕು. ಇದಕ್ಕೆ ಊರ್ಧ್ವ ವಜ್ರಾಸನ ಅಂತ ಹೇಳ್ತಾರೆ. ಇದರಿಂದ ಬೆನ್ನಿನ ಮೂಳೆ ನೇರವಾಗುತ್ತೆ, ಮೊಣಕೈಗಳು ನೇರವಾಗುತ್ತೆ, ಕುತ್ತಿಗೆಯ ಭಾಗ ನೇರ, ಕುತ್ತಿಗೆಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಭುಜದ ಸಮಸ್ಯೆ ನಿವಾರಣೆ ಆಗುತ್ತೆ. ಮೂಲವಾಗಿ ಮುಖ್ಯವಾಗಿ ಬೆನ್ನಿನ ಗೂನಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಧನ್ಯವಾದಗಳು.